ಅರುಣ್ ರಕ್ಷಿತ್ ಅವರೇ, ಏನಿದು ಸಕಲೇಶಪುರದಲ್ಲಿ ಈ ಸುರಿದು ಸುರಿದು ಹೋಗ್ತಾ ಇದೆಯಲ್ಲ ಮಳೆ, ಏನು ಕತೆ ಇದು?
ಇದು ಸಕಲೇಶಪುರದ ಸುತ್ತಮುತ್ತ ತೋಟ ಗಳಿಗೆ ಅಥವಾ ಗಿಡಗಳಿಗೆ ಇದು ಒಂದು ಒಳ್ಳೆ ಮಳೆ ಒಳ್ಳೆ ವರ್ಷಧಾರೆನೇ ಆಗ್ತಾ ಇದೆ. ಯಾಕೆ ಅಂದರೆ ಹಗಲಿಡೀ ಬಿಸ್ ಬಿಸಿಲು ಬಂದು ಸಂಜೆ ವೇಳೆಗೆ ಕೆಲಸ ಕಾರ್ಯಗಳು ಮುಗಿದ ಮೇಲೆ ತೋಟದಲ್ಲಿ ಒಳ್ಳೆ ಅಬ್ಬರದ ಮಳೆ ಬರ್ತಾ ಇದೆ. ಇದರಿಂದ ಗೊಬ್ಬರ ಹಾಕೋರಿಗೆ ಅಥವಾ ಬೇರೆ ಕೆಲಸ ಮಾಡೋದಕ್ಕೆ ತೋಟಗಳಲ್ಲಿ ಅನುಕೂಲ ಆಗ್ತದೆ. ಆದರೆ ಈ ಪ್ರಮಾಣದ ಮಳೆ ಇದೆಯಲ್ಲ, ಇದು ಒಂದಷ್ಟು ನಷ್ಟನೂ ತರ್ಬೋದು. ಯಾಕೆಂದರೆ ಗೊಬ್ಬರನೂ ಕೊಚ್ಕೊಂಡು ಹೋಗ್ಬೋದು. ಅಥವಾ ಇಲ್ಲಿ ನೋಡಿ, ಸಕಲೇಶಪುರದಲ್ಲಿ ಈ ಚರಂಡಿಗಳೆಲ್ಲ ತುಂಬಿ ಹರಿತಾ ಇದ್ದಾವೆ. ಇವು ಸಾಧಾರಣ ಈ ಕಳೆದ ಜುಲೈ ತಿಂಗಳಲ್ಲಿ ಒಂದು ತಿಂಗಳು ಸುಮಾರು ಎಪ್ಪತ್ತರಿಂದ ಎಪ್ಪತ್ತೈದು ಇಂಚು ಬಿದ್ದು ಚರಂಡಿಗಳೆಲ್ಲ ಕ್ಲೀನ್ ಆಗಿದ್ರೂ ಕೂಡ ಈ ಪ್ರಮಾಣದ ಮಳೆ ಚರಂಡಿ ಉಕ್ಕಿ ರೋಡ್ ಮೇಲೆ ಹರಿತಾ ಇದೆ. ಕೆಲವು ಅಂಗಡಿ ಮುಂಗಟ್ಟುಗಳ ಮೇಲೆ ಒಳಗಡೆ ನೀರು ಹರಿತಾ ಇದೆ, ಉಕ್ಕಿ ಹರಿತಾ ಇದೆ. ಇದು ಒಂದು ಕಾರಣ ಇರ್ಬೋದು. ಪ್ಲಾಸ್ಟಿಕ್ಗಳು, ಬಾಟಲ್ಗಳು, ಬೇರೆ ತ್ಯಾಜ್ಯಗಳು ರಸ್ತೆಯಿಂದ ಕೊಚ್ಕೊಂಡು ಹೋಗಿ ಚರಂಡಿಯಲ್ಲಿ ಕಟ್ಕೊಂಡಿರೋದ್ರಿಂದ ಇದು ಉಕ್ಕಿ ಹರಿತಾ ಇದೆ.
ಇಲ್ಲ, ನೀವು ಹೇಳಿದ್ದು ಕರೆಕ್ಟ್. ಏನು ಗೊತ್ತಾ, ಈ ಕೆಲವು ಅಂಗಡಿಗಳಲ್ಲಿ ಮನೆ ಅಂಗಡಿ ಒಳಗಡೆ ಮನೆ ಒಳಗಡೆ ಇರೋ ಕಸ ತಗೊಂಡ್ಬಂದು ಚರಂಡಿ ತುಂಬ್ತಾ ಇದ್ದಾರೆ. ನಾವೇ ತುಂಬ ಸರಿ ಅವೇರ್ನೆಸ್ ಮುನ್ಸಿಪಾಲ್ಟಿ ಅವ್ರು ಮಾಡ್ತಲೇ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ, ನೋಡಿರ್ಬೋದು. ಅಷ್ಟೇ ಅಲ್ಲ, ಚರಂಡಿ ಏನಿದೆ, ಚರಂಡಿ ಒಳಗೆ ನೀರು ಹೋಗದೆ ಹಾಗೆ ಆ ಚರಂಡಿಗಳನ್ನ ಕಂಪ್ಲೀಟ್ ಸ್ಲ್ಯಾಬು ಮತ್ತು ಕಾಂಕ್ರೀಟ್ ಹಾಕಿ ಫಿಲ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಚರಂಡಿ ಒಳಗೆ ನೀರು ಹೋಗೋಕ್ಕೂ ಕೂಡ ಸಾಧ್ಯ ಇಲ್ಲ. ಆ ಮಟ್ಟಕ್ಕೆ ಸಕಲೇಶಪುರ ಆಗಿದೆ ನೋಡಿ ನೀವು. ಅಲ್ಲೆಲ್ಲ ಚರಂಡಿ ಇದೆ, ಅದು ಚರಂಡಿ ಒಳಗಡೆ ನೀರು ಹೋಗೋದಕ್ಕೆ ಅವಕಾಶನೇ ಇಲ್ಲ, ಎಲ್ಲ ಕ್ಲೋಸ್ ಮಾಡಿದ್ದಾರೆ ನೋಡಿ.
ಹೌದು, ಸಕಲೇಶಪುರದಲ್ಲಿ ಏನಾಗಿದೆ ಅಂದರೆ ಮುನ್ಸಿಪಾಲ್ಟಿದು ಡ್ರೈನೇಜ್ ವ್ಯವಸ್ಥೆ ಇದೆಯಲ್ಲ, ಇದು ತುಂಬ ಹಳೇದು. ಇತ್ತೀಚಿನ ವರ್ಷಗಳಲ್ಲಿ ಡ್ರೈನೇಜನ್ನ ಸರಿ ಮಾಡೋಂಥದ್ದಾಗಲಿ ಅಥವಾ ದೊಡ್ಡ ಡ್ರೈನೇಜ್ ಮಾಡೋದಾಗಲಿ ಅಥವಾ ಪಟ್ಟಣ ಬೆಳೆದಂತೆ ಉತ್ತಮವಾದಂಥ ಡ್ರೈನೇಜ್ ಮಾಡೋಂಥ ವ್ಯವಸ್ಥೆ ಇಲ್ಲಿವರೆಗೆ ಆಗಿಲ್ಲ, ಮುನ್ಸಿಪಾಲ್ಟಿಯಿಂದ ಮಾಡಿಲ್ಲ. ಹಳೇ ಸಿಸ್ಟಮಲ್ಲಿದೆ, ಹಳೇ ಪ್ರಮಾಣದ ಡ್ರೈನೇಜ್ಗಳಿದೆ. ಈ ಥರದ ಏಕಾಏಕಿ ಒಂದು ಗಂಟೆ ಒಳಗಡೆ ಎರಡು ಮೂರು ಇಂಚು ಮಳೆ ಬೀಳೋದು, ನಾಲ್ಕು ಇಂಚು ಮಳೆ ಬಿದ್ದಾಗ ಆ ಡ್ರೈನೇಜ್ಗಳು ಸಾಲ್ತಾ ಇಲ್ಲ. ಅದರಿಂದ ಈಗ ಕಷ್ಟ ನಷ್ಟಗಳಾಗ್ತದೆ. ಇದು ಎಷ್ಟು ಡೇಂಜರ್ ಅಂದರೆ, ಈ ಫುಟ್ಪಾತಲ್ಲಿ ಫುಟ್ಪಾತು ಇಲ್ಲ, ರಸ್ತೆಗಳಿಗೆ ಫುಟ್ಪಾತ್ ಇಲ್ಲ. ಹೆಂಗಸರು, ಮಕ್ಕಳು ಅಥವಾ ವೃದ್ಧರು ಇವ್ರು ಏನಾದ್ರೂ ಈ ಡ್ರೈನೇಜಲ್ಲಿ ನಡ್ಕೊಂಡು ಹೋಗೋಕೆ ಮಾಡೋಕ್ಕೆ ಹೋದಾಗ ಆ ಡ್ರೈನೇಜಲ್ಲಿ ಎಲ್ಲಿ ಹೋಲ್ಸ್ ಇದೆ ಅನ್ನೋದು ಗೊತ್ತಾಗಲ್ಲ. ಇದರಿಂದ ತುಂಬ ಡೇಂಜರ್ ಇದೆ.
ನೋಡಿ, ಅಶೋಕ ರಸ್ತೆ ಇದು ಟರ್ನ್ ಇದು, ಅಲ್ಲಿ ಕಾರ್ ಬರ್ತಾ ಇದೆ ನೋಡಿ, ಆ ಟರ್ನ್ ಇದೆಯಲ್ಲ ಲೆಫ್ಟಲ್ಲಿ ಕಂಪ್ಲೀಟ್ ಕ್ಲೋಸ್ ಆಗಿದೆ.
ಹೌದು, ನೋಡಿ, ಅದು ರಸ್ತೆಯಲ್ಲೇ ಎಲ್ಲ ನೀರು.
ಹೋಗ್ತಾ ಇದೆ. ಆಮೇಲೆ ಇನ್ನೊಂದು ಅಂದರೆ, ಈ ಪ್ರಮಾಣದ ಮಳೆ ಬಂದಾಗ ಏನಾದರೂ ವೆಹಿಕಲ್ ಹೋದರೆ ಅಕ್ಕಪಕ್ಕದ ಪಾದಚಾರಿಗಳಿಗೆ ಮೈಯೆಲ್ಲ ಒದ್ದೆ ಆಗೋದು ಗ್ಯಾರಂಟಿ. ಕೊಚ್ಚೆ ನೀರು ಅವ್ರ ಮೈ ಮೇಲೆ ಹಾರುತ್ತೆ.
ಹ್ಮ್ ಹೌದು.
ಇದು ಒಂದು ಸಂಕಷ್ಟ ತರುತ್ತೆ. ಅದರಿಂದ ಇದು ಕೇವಲ ಮಳೆ ಬರುತ್ತೆ, ಇದು ಮಲೆನಾಡಲ್ಲಿ ಕಾಮನ್ನು. ಆದರೆ ನಾವು ಅದಕ್ಕೆ ವ್ಯವಸ್ಥೆ ಮಾಡ್ಕೋಬೇಕು.
ಆಮೇಲೆ ಇದು ನೋಡಿ, ಇದು ಇದು ಬಿ ಎಂ ರೋಡ್ ಇದೆಯಲ್ಲ, ಇದು ಕಾಲೇಜಿನ ಮುಂಭಾಗದಲ್ಲಿ ಇದು ರಸ್ತೆ ಇದು ಕೆ ಇ ಬಿ ಮುಂದ್ಗಡೆ, ಅಲ್ಲೂ ಕೂಡ ಚರಂಡಿ ಇಲ್ಲ. ಚರಂಡಿ ಇಲ್ಲದೆ ಇರೋದ್ರಿಂದ ಅಷ್ಟು ನೀವು ಹೇಳ್ದಂಗೆ ಅಕ್ಕಪಕ್ಕ ನೋಡಿ ಛತ್ರಿ ಹಿಡ್ಕೊಂಡು ಮಕ್ಳು ಹೋಗ್ತಾ ಇದ್ದಾರೆ, ಅವ್ರಿಗೆ ಕಂಪ್ಲೀಟ್ ನೋಡಿ ನೀರು ಹಾರ್ತಾ ಇದೆ. ಹಾ
ಹೌದು, ಈಗ ಏನಾಗಿದೆ ಅಂದರೆ, ನಾನು ಟೌನ್ ಉದ್ದಕ್ಕೂ ನೋಡ್ಕೊಂಡು ಬಂದೆ ವೆಹಿಕಲಲ್ಲಿ ಬಂದಾಗ ದಪ್ಪ ದಪ್ಪ ಜಲ್ಲಿಕಲ್ಲುಗಳೆಲ್ಲ ರೋಡಿಗೆ ಬಂದು ಹರಿದು ಬಂದು ನಿಂತಿದೆ, ಕೊಚ್ಕೊಂಡು ಬಂದು ಇದರಲ್ಲಿ ರಸ್ತೆಯಲ್ಲಿ.
ಹೌದು
ಅಂದರೆ ಈಗ ಹೆಂಗೆ ಅಂದರೆ, ನೀರು ಹರಿಯೋದಕ್ಕೆ ಜಾಗ ಇಲ್ಲ, ಡ್ರೈನೇಜೇ ಇಲ್ಲ.
ಹೌದು.
ನೀರೆಲ್ಲ ರಸ್ತೆಯಲ್ಲಿ ಹರಿಬೇಕು.
ಹ್ಮ್
ಆ ಪಕ್ಕದಲ್ಲಿ ಯಾವುದಾದ್ರು ಜಲ್ಲಿ ಕಲ್ಲು ಅಥವಾ ಬೇರೆ ಬೇರೆ ತ್ಯಾಜ್ಯ ಏನಾರು ಇದ್ರೆ ಅದು ರಸ್ತೆಯಲ್ಲೇ ಹರಿದು ಎಲ್ಲಾದರೂ ಅವಕಾಶ ಸಿಕ್ಕಿದರೆ ಡ್ರೈನೇಜಿಗೆ ಹೋಗ್ಬೇಕು. ಆ ಪರಿಸ್ಥಿತಿ ಇದೆ. ಎಲ್ಲೂ ಡ್ರೈನೇಜ್ ವ್ಯವಸ್ಥೆ ಇಲ್ಲ.
ನೋಡಿ ಇಲ್ಲಿ ನಾವು ನೋಡ್ತಾ ಇದೀವಲ್ಲ, ಇಲ್ಲಿ ಎರ- ಎರಡು ಸೈಡು ಒಂದ್ ಕಡೆ ಒಂದ್ ಕಡೆ ಕ್ರಾಸ್ ಆಗ್ತಾರೆ, ಅಲ್ಲಿ ಗೊತ್ತೇ ಆಗೋದಿಲ್ಲ, ಅಲ್ಲಿ ಅಲ್ಲಿ ಸ್ಲ್ಯಾಬೇ ಇಲ್ಲ ಆಕ್ಚುಲಿ.
ಹೌದು, ಇದು ತುಂಬ ಡೇಂಜರ್. ಎಷ್ಟು ಯಾವ ಪ್ರಮಾಣದ ನೀರು ಹೋಗ್ತಾ ಇದೆ ಅಂದರೆ ಫಾಲ್ಸ್ ಹರಿದಂಗೆ ಧುಮುಕ್ದಂಗೆ ಧುಮುಕ್ತಾ ಇದೆ. ಹಾಂ, ಹೌದು.
ಚರಂಡಿಯಲ್ಲಿ ಫಾಲ್ಸ್ ಹರ್ದಂಗೆ ಹೋಗ್ತಾ ಇದೆ.
ಇದಕ್ಕೇನು ಅಂದರೆ, ನಾವು ಮಳೆ ಬಂದಾಗ ಇದನ್ನೆಲ್ಲ ಆಲೋಚನೆ ಮಾಡೋದಕ್ಕಿಂತ ಈ ಏನು ಸ್ಥಳೀಯ ಆಡಳಿತ, ಪುರಸಭೆ ಆಡಳಿತ ಇದೆ, ಇದಕ್ಕೆ ಸಮರ್ಪಕವಾಗಿ ಡ್ರೈನೇಜ್ ವ್ಯವಸ್ಥೆಯನ್ನ ಮಾಡಬೇಕು. ರಸ್ತೆ ಪಕ್ಕದಲ್ಲಿ ಚರಂಡಿಲಿ ನೀರು ಹರಿಯುವಂಥ ವ್ಯವಸ್ಥೆಯನ್ನ ಮಾಡಬೇಕು.
ಹ್ಮ್.